ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಸಾಲಿನ ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರ ಸ್ನೇಹ ಬಳಗದಿಂದ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದ ಶೆಟ್ಟರಟ್ಟಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ್ದ ಗುರುವಂದನಾ ಕಾರ್ಯಕ್ರಮ ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ D R Kenchakkanavar, C Y Hiremath, A S Gudisagar, S G Hiremath, S S Kadam, V M Hugar, H Y Hosamani, P H Jamani, M R Mugaligatti, P B Binnal, P I Bidnal, G N Pattar, M B Gadag, C R Kenchakkanavar, Drakshayani Guggari, D R Gondkar, Saraswati Ambiger ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಇದ್ದರು. ಪ್ರಾಸ್ತಾವಿಕವಾಗಿ ಬಸವರಾಜ್ ಗುಂಡಿ, ಎಂಎಂ ಗದಗ್ ನಿರೂಪಿಸಿದರೆ, ಇನ್ನು ಸ್ವಾಗತವನ್ನ ಎಫ್ಡಿ ನದಾಫ್ ನಿರ್ವಹಿಸಿದರು. ಸಾವಿತ್ರಿ ಅಯ್ಯನ್ಗೌಡರ್ ವಂದಿಸಿದರು. ಪ್ರಾರ್ಥನೆ ಗೀತೆಯನ್ನ ಶಿವಮ್ಮ ದೊಡ್ಡಗೌಡರ್ ಹಾಗೂ ಸಂಗಡಿಗರು ಮಾಡಿದರು.
ಸೊ ಅದರಲ್ಲಿ ಎಂ ಬಿ ಗದಗ್ ಗದಗ್ ಸರ ವಿಶೇಷತೆ ಏನಂದರೆ, ಸೊ ಅವ್ರು ಇರೋದು ಸ್ಕೂಲ್ ಪಕ್ಕನೇ. ಸೊ ಯಾರು ಹುಡುಗರು ಸ್ಕೂಲ್ಗೆ ಲೇಟಾಗಿ ಬಂದರು ಅನ್ನೋದು ಕ್ಯಾಲ್ಕುಲೇಷನ್ ಅವಾಗಿಂದನೇ ತಲೆಯೊಳಗಿರ್ತಿತ್ತು ಅವ್ರಿಗೆ. ಸೊ ನಾವು ಕ್ಲಾಸ್ನಲ್ಲಿ ಗಣಿತ ಕ್ಲಾಸ್ನಲ್ಲಿ ಕುಂತಾಗ ಫಸ್ಟ್ ಅವ್ರಿಗೆ ಅಟೆನ್ಷನ್ನೇ ಅವ್ರದ್ದು, ಈ ವಿದ್ಯಾರ್ಥಿ ಇಂದು ಲೇಟಾಗಿ ಬಂದಿದ್ದಾನೆ ಅಂತ. ಗಣಿತ ಮಹಾತಜ್ಞ ಎಂದರೆ ತಪ್ಪಾಗಲಾರದು, ಅಂದಿನ ಆರ್ಕಿಮಿಡಿಸ್. ಸೊ ಅವ್ರದ್ದು ಇನ್ನೊಂದು ವಿಶೇಷತೆ ಏನೆಂದರೆ.